ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಬಂದು ಒಂದೊಳ್ಳೆ ಮೋಟಿವೇಶನ್ ತೊಗೊಂಡು ಬಂದಿದ್ದೀನಿ. ಮೋಟಿವೇಶನ್ ಎಲ್ಲ ತಮ್ಮನೇಲಿ ನೋಡೇ ನೋಡಿರ್ತೀರ ಇವಾಗ. ಹೌದು, ಕತ್ತಲಲ್ಲಿ ನೆರಳು ಮಾಯಾ, ಕಷ್ಟದಲ್ಲಿ ಸಂಬಂಧಿಕರು ಮಾಯಾ ಅಂತ. ಇದನ್ನು ತಿಳಿದಂತೆ ಹಿರೀಕರು ಹೇಳಿಲ್ಲ, ಇದನ್ನು ತಿಳಿದೇನೆ ಹಿರೀಕರು ಇದ್ರ ಬಗ್ಗೆ ಹೇಳಿದ್ದಾರೆ. ಹೌದು, ಬೆಳಕಿದ್ರೇ ನಮ್ಮ ಜೀವನ, ಬೆಳಕಿಲ್ಲ ಅಂದರೆ ಕತ್ತಲಲ್ಲಿ ಖಂಡಿತ ನಮ್ಮ ನೆರಳು ಕಾಣಿಸಲ್ಲ. ಬೆಳಕಲ್ಲಿ ನಮ್ಮ ನೆರಳನ್ನು ನಾವು ನೋಡ್ಬೋದು, ಕತ್ತಲಾದಾಗ ನಮ್ಮ ನೆರಳು ನಮ್ಮ ಜೊತೆನೂ ಇರಲ್ಲ. ಹಾಗೆ ಸಂಬಂಧಿಕರು ಕೂಡ ಅಷ್ಟೇ, ಕಷ್ಟದಲ್ಲಂತೂ ಸಂಬಂಧಿಕರದು ನಮ್ಮ ಕೈಗೆ ಇರಲ್ಲ. ಯಾಕಂದರೆ ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ, ನಾವು ದುಡ್ಡು ಕಾಸೆಲ್ಲ ಇರಬೇಕಾದ್ರೆ ನಮ್ಮ ಜೊತೆ ಚೆನ್ನಾಗಿರ್ತಾರೆ. ಎಲ್ಲ ವಿಷಯದಲ್ಲೂ, ಒಂದು ತಿನ್ನೋದಲ್ಲಿ, ಒಂದು ವ್ಯವಹಾರ ಆಗಲಿ, ಒಂದು ಎಲ್ಲ ವಿಷಯದಲ್ಲಾಗಲಿ ಜೊತೆಗಿರ್ತಾರೆ. ಅದೇ ನಾವು ಏನಾದ್ರು ಒಂದು ಬಿಸ್ನೆಸ್ಸಲ್ಲಿ ಲಾಸಾಗಿ ನಮ್ಗೆ ಏನಾರು ಕಷ್ಟ ಬಂತು ಅಂದ ತಕ್ಷಣ ಖಂಡಿತ ಆ ಸಂಬಂಧಿಕರು ನಮ್ಮ ಜೊತೇಲಿರಲ್ಲ. ಏನಾದ್ರು ಕಾರಣ ಕೊಟ್ಟು ಜೊತೇಲಿರ್ತಾರೆ. ಸ್ವಲ್ಪ ಕಷ್ಟದಲ್ಲಿ ಇದ್ದಾರೆ ಅಂದ ತಕ್ಷಣ ಎಲ್ಲಿ ನಮ್ಮ ಹತ್ರ ಬಂದು ನಮ್ಮನ್ನು ಕೇಳಿಬಿಡ್ತಾರೋ ಅಂತ ಅವ್ರು ಏನು ಮಾಡ್ತಾರೆ ಅಂದರೆ ಕಾರಣ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದಿನಕ್ಕೆ 10 ಫೋನ್ ಮಾಡೋರು ದಿನಕ್ಕೆ ಒಂದು ಫೋನ್ ಮಾಡೋದು ಕಷ್ಟ ಆಗುತ್ತೆ, ಕಷ್ಟ ಆಗ್ತದೆ. ಯಾಕಂದರೆ ದಿನಕ್ಕೆ 10 ಸಲ ಫೋನ್ ಮಾಡಿ ಎಲ್ಲಿದ್ದೀರಾ, ಏನು ಮಾಡಿದ್ರಿ, ಊಟ ಆಯಿತಾ, ತಿಂಡಿ ಆಯಿತಾ, ಇವತ್ತು ಎಲ್ಲಿಗೆ ಹೋಗ್ತೀರಾ, ಇವತ್ತು ಏನು ಮಾಡ್ತೀರಾ ಇಂಥ ಕೇಳೋವಂಥ ಸಂಬಂಧಿಕರು ನಾವು ಕಷ್ಟದಲ್ಲಿದ್ದೀವಿ ಅಂದ ತಕ್ಷಣವೇ ಆ ದಿನದಲ್ಲಿ ನೀವು ಸತ್ತಿದ್ದೀರಾ ಬದುಕಿದ್ದೀರಾ ಅಂತ ಒಂದು ಫೋನ್ ಮಾಡಿ ಕೇಳಲ್ಲ. ಆಮೇಲೆ ನಾವು ಏನಾದ್ರು ಒಂದು ಫೋನ್ ಮಾಡಿದರೆ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅನ್ನೋ ಕಾರಣಗಳೇ ಜಾಸ್ತಿ ಕೊಡ್ತಾರೆ ಹೊರತು ಖಂಡಿತ ನೀವು ಒಂದು ತಿಂಗಳಾದ್ರೂ ಇರಿ, ಅವರು ಬಂದು ನಿಮ್ಮನ್ನು ನೋಡಲ್ಲ. ಅದೇ ನೀವು ಒಂದು ಸ್ವಲ್ಪ ಚೆನ್ನಾಗಾಗಿದ್ದೀನಿ ಅಂದ ತಕ್ಷಣ ಅಯ್ಯೋ ನಾನು ಅಲ್ಲಿದ್ದೆ ಇಲ್ಲಿದ್ದೆ, ಈ ವ್ಯವಹಾರ ಇತ್ತು ಆ ವ್ಯವಹಾರ ಇತ್ತು ಅಂತ ಕಾರಣ ಕೊಟ್ಕೊಂಡು ಮತ್ತೆ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಒಂದು ಸಂಬಂಧಿಕರು. ಮೋಸ್ಟ್ಲಿ ಯಾರ ಹತ್ರನೂ ನಾವು ಕಷ್ಟ ಹೇಳ್ಕೊಂಡ್ರು ಸಂಬಂಧಿಕರ ಹತ್ರ ಖಂಡಿತ ನಮ್ಮ ಮನೇಲಿ ನಾವು ಗಂಜಿ ಕುಡಿದ್ರೂ ಚಿತ್ರಾನ್ನ ತಿಂದಿದ್ದೀವಿ ಅನ್ನೋ ರೇಂಜಿಗೆ ನಾವು ಬಿಲ್ಡಪ್ ಕೊಡಬೇಕು. ಹಾಗಿದ್ದರೆ ಮಾತ್ರ ನಾವು ಈ ಸಂಬಂಧಿಕರ ಜೊತೆಯಲ್ಲಿ ಬಾಳೋಕ್ಕಾಗೋದು. ಇಲ್ಲ ಅಂದರೆ ಖಂಡಿತ ನಮ್ಮನ್ನು ಬಾಳೋಕ್ಕೆ ಬಿಡಲ್ಲ ಅವರು. ನಾವು ಗಂಜಿ ಕುಡ್ದಿರ್ತೀವಿ, ನಮ್ಮನೇಲಿ ಗಂಜಿ ಕುಡ್ದಿರ್ತೀವಿ ಇವತ್ತು, ಅದೇ ಇರೋದು ನಮ್ಮ ಮನೇಲಿ. ಆದರೆ ಅವ್ರು ಬಂದಾಗ ನಾವು ಏನು ಹೇಳ್ಬೇಕಂದ್ರೆ ನಾವು ಚಿತ್ರಾನ್ನ ತಿಂದಿದ್ದೀವಿ, ಆ ರೇಂಜಲ್ಲಿ ನಾವು ಇದ್ರೇನೆ ನಾವು ಮುಂದೆ ಅವ್ರ ಮುಂದೆ ನಾವು ಅವ್ರ ಸಮ ಬಾಳೋಕ್ಕಾಗೋದು. ಇಲ್ಲ ಅಂದರೆ ಅವ್ರು ನಿಜ ಹೇಳ್ತೀನಿ, ನಮ್ಮನ್ನಂತೂ ಬರೀ ಮಾತಲ್ಲೇ ಕೊಂದು ಸಾಯಿಸ್ಬಿಡ್ತಾರೆ. ಅವ್ರ ಮಾತುಗಳೇ ಸಾಕು, ಅಷ್ಟು ನೋವು ಕೊಟ್ಬಿಡ್ತಾರೆ. ಯಾಕಂದರೆ ಕೈಲಾಗಲ್ಲ, ಹೇಡಿಗಳು ಅನ್ನೋ ಲೆಕ್ಕಾಚಾರದಲ್ಲಿ ಇಟ್ಕೋತಾರೆ. ಕೆಲವ್ರನ್ನ ನಾನು ಹೇಳಿದ್ದೀನಿ, ಅವ್ರ ಮನೇಲಿ ಏನೂ ಇರಲ್ಲ, ಆದರೆ ಬಿಲ್ಡಪ್ಗೇನು ಕಡಿಮೆ ಇರಲ್ಲ ಸಂಬಂಧಿಕರಲ್ಲಿ. ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಏನಂದರೆ ಏನೂ ಇರಲ್ಲ, ಆದರೆ ಬಿಲ್ಡಪ್ ಕೊಟ್ಕೊಂಡು ಜೀವನ ಮಾಡೋ ಸಂಬಂಧಿಕರು ತುಂಬ ಜನ ಇದ್ದಾರೆ. ಆದರೆ ನಮ್ಮ ತಮ್ಮಲ್ಲಿ ಸ್ವಲ್ಪ ಇದ್ದಾರೆ ಆ ಥರ ಸಂಬಂಧಿಕರು, ಏನೂ ಇಲ್ಲದವರು ಬಿಲ್ಡಪ್ಗೆ ಏನು ಕಡಿಮೆ ಇಲ್ಲ. ಮತ್ತು ಹಾಗೆ ನಾನು ಹೇಳೋದು, ಕಷ್ಟ ಇದೆಯಾ, ದೇವ್ರ ಹತ್ರ ಹೋಗಿ ಕೇಳ್ಕೊಳ್ಳಿ. ದೇವ್ರ ಹತ್ರ ಕೂತ್ಕೊಂಡು ಬೇಕಾದ್ರೆ 1 ಅವರಲ್ಲ 2 ಅವರು ದೇವ್ರ ಮುಂದೆ ಕೂತ್ಕೊಂಡು ಅತ್ಬಿಟ್ಟು ನಮ್ಮ ಕಷ್ಟಗಳನ್ನ ಹೇಳ್ಕೊಬಿಡೋಣ. ಯಾಕಂದರೆ ಆ ಕಷ್ಟಕ್ಕೆ ದೇವರು ಒಂದಲ್ಲ ಒಂದಿನ ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ಆ ಕಷ್ಟದ ದಿನಕ್ಕೆ ಮುಂದೆ ಯಾವ್ದಾರ ಒಂದು ದಾರಿ ತೋರಿಸೇ ತೋರಿಸ್ತಾನೆ. ಯಾಕಂದರೆ ಆ 100 ಬಾಗಿಲು ಮುಚ್ಚೋಗಿದ್ರೂ ಒಂದು ಬಾಗಿಲಾದ್ರೂ ನಮಗೆ ಖಂಡಿತ ತೆರೆದಿಡ್ತಾನೆ ಆ ದೇವರು. ಯಾಕಂದರೆ ನಮ್ಮನ್ನು ಹುಟ್ಟಿಸ್ತೀವ ಹುಲ್ಲು ನೀರು ಕೊಡಲ್ಲವ ಅನ್ನಂಗೆ ನಮಗೆ ಹುಟ್ಟಿಸಿದ ಮೇಲೆ ದೇವರು ಕಷ್ಟ ಕೊಡ್ತಾನೆ. ಅದು ಸುಖಾಗಿ ಒಂದು ಸೈಡಲ್ಲಾದ್ರು ನಮ್ಮ ಜೀವನ ಸುಧಾರಿಸ್ಕೊಳ್ಳೋಕ್ಕೆ ಒಂದು ಜೀವನ ಕೊಟ್ಟಿರ್ತಾನೆ ದೇವರು. ಹಾಗಾಗಿ ಸಂಬಂಧಿಕರ ಹತ್ರ ಹೇಳಿ, ಯಾಕಂದರೆ ಸಂಬಂಧಿಕರು ಖಂಡಿತ ಚೆನ್ನಾಗಿದ್ದಾಗ ಹೇಗಿರ್ತಾರೆ ಅಂತ ಕಷ್ಟದಲ್ಲಿ ತುಂಬ ಜನ ಅದು ಅನುಭವಿಸಿದ್ದಾರೆ. ಇದರಲ್ಲಿ ಕಷ್ಟದಲ್ಲಿ ಹೇಗಿರ್ತಾರೆ ಸಂಬಂಧಿಕರು, ಚೆನ್ನಾಗಿದ್ದಾಗ ಹೇಗಿರ್ತಾರೆ ಸಂಬಂಧಿಕರು ಅನ್ನೋದನ್ನ ತುಂಬ ಜನ ದಿನನಿತ್ಯ ಎಲ್ಲರೂ ಅನುಭವಿಸಿರ್ತಾರೆ ಪ್ರತಿಯೊಬ್ಬರು. ಎಲ್ಲೋ ಒಂದು ಸಂಬಂಧ ಇರ್ಬೋದು, ಜೊತೆಗೆ ಹೆಗಲು ಕೊಡ್ತೀನಿ ಅನ್ನೋದು ಎಲ್ಲೋ ಅದು 100ಕ್ಕೆ ಒಂದೇ ಇರಬೇಕಷ್ಟೇ ಹೊರ್ತು ಇನ್ಯಾರು ಖಂಡಿತ ಕಷ್ಟದಲ್ಲಿ ಹೆಗಲು ಕೊಡೋಕೆ ಬರೋಲ್ಲ. ಅವ್ರನ್ನ ಹೀನಮಾನವಾಗಿ ಆಡ್ಕೊಳ್ಳೋದು, ಅವನು ಆ ಥರ ಮಾಡಿದ, ಅವನು ಈ ಥರ ಮಾಡಿದ, ಅವ್ನು ಹಿಂಗೆ ಮಾಡ್ಕೊಂಡ, ಅವನ ಬಗ್ಗೆ ಫುಲ್ಲು ಬರೀ ನೆಗೆಟಿವೇ ಹೇಳ್ತಾರೆ ಇರ್ತಾರೆ ಹೊರ್ತು ಅವ್ರ ಕೈಲಂತೂ ಒಳ್ಳೇದಂತೂ ಮಾಡೋಕ್ಕಾಗಲ್ಲ. ಖಂಡಿತ ಕಷ್ಟದಲ್ಲಿದ್ದಾಗ ಸಂಬಂಧಿಕರು ಬಂದು 1% ಸಹಾಯ ಮಾಡಿಬಿಟ್ರು ಅವ್ರನ್ನ ಸಾಯೋವರೆಗೂ ನೆನೆಸ್ಕೊತಾರೆ, ಅವ್ರು ನಮ್ಮ ಜೊತೆಗಿದ್ದಾರೆ ಅಂತ ಖಂಡಿತ. ಆದರೆ ಈಗಿನ ಸಂಬಂಧ ಏನು ಅಂದರೆ ದುಡ್ಡಿಗೆ ಬೆಲೆ ಕೊಡೋದು, ಅವನು ಶ್ರೀಮಂತನ ಬಡವ ಅಂತಂದು ಬಡವ್ರು ಆಗ್ಬಿಟ್ರಂತೂ ಖಂಡಿತ ತುಣಿದು ತುಣಿದೆ ಅವ್ರನ್ನ ಸಾಯಿಸ್ಬಿಡ್ತಾರೆ. ಆ ಥರ ಸಂಬಂಧಿಕರಿರೋದು. ಏನಾದರೂ ಇದು ಏನು ಗೊತ್ತಾ, ದುಡ್ಡು ಕಾಸು ತುಂಬಿ ತುಳುಕಿದ ಕೊಡ ಯಾವತ್ತೂ ಅಲ್ಲಾಡಲ್ಲ ಅಂತ ದುಡ್ಡು ಕಾಸು ಎಲ್ಲ ತುಂಬ ಇರ್ತಾರೆ ನೋಡಿ, ಅವ್ರಿಗೆ ಖಂಡಿತ ಅಹಂಕಾರ ಇರಲ್ಲ, ಅವರಲ್ಲಿ ಒಂದು ಒಳ್ಳೆತನ ಇದೆ. ಈ ಅರ್ಧ ಬರ್ಧ ಶ್ರೀಮಂತರಾಗಿರ್ತಾರೆ ನೋಡಿ ಸಂಬಂಧಿಕರು. ಎಂತ ಅಲ್ಪನ್ಗೆ ಐಶ್ವರ್ಯ ಬಂದರೆ ಕೊಡೆ ಹಿಡ್ದ ಅಂತ ನನಗೆ ಅಲ್ಪದಲ್ಲಿ ಬಂದಿರ್ತಾರಲ್ಲ ಐಶ್ವರ್ಯ, ಅಂಥ ಸಂಬಂಧಿಕರಂತೂ ನೆಲದ ಮೇಲೇ ಇರಲ್ಲ. ಅವರಂತೂ ಒಂಥರ ಏನೋ ಒಂದು ಬಿಲ್ಡಪ್ಪು. ಫಸ್ಟು ನಾವು ಏನು ತಿಂತಿದ್ವಿ, ನಾವು ಹೇಗೆ ಜೀವನ ಮಾಡಿದ್ವಿ ಅದನ್ನಂತೂ ಖಂಡಿತ ಅವರು ಮರೆಯಲ್ಲ. ಏಕ್ದಮ್ ಸ್ವಲ್ಪ ಐಶ್ವರ್ಯ ಬಂದ ತಕ್ಷಣ ತಲೆ ಮೇಲೆ ಕಾಲು ನಿಲ್ಲಲ್ಲ, ಆ ಥರ ಆಡ್ತಾರೆ. ಅದು ಎಂಥದ್ದೇ ಕಷ್ಟ ಬಂದರೂ ಸಂಬಂಧಿಕರು ನಮ್ಮ ಜೊತೆಗೆ ಆಗ್ತಾರೆ ಅಂತ ಯಾವ ನಿರೀಕ್ಷೆನೂ ನಾವು ಇಟ್ಕೋಬಾರ್ದು. ನಮಗೆ ನಾವು ದೇವ್ರ ಹತ್ರ ಹೋಗಿ ನಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳೋಣ. ಖಂಡಿತ ದೇವರು ಯಾರ್ದಾರು ರೂಪದಲ್ಲಿ ನಮಗೆ ಸಹಾಯ ಮಾಡ್ತಾರೆ. ಯಾಕಂದರೆ ಸಂಬಂಧಿಕರಿಗಿಂತ ಬೆಸ್ಟು ಹೊರಗಡೆ ಇರೋ ಜನಗಳು. ಯಾಕಂದರೆ ಅವರು ಕೊಡೋವಂಥ ಬೆಲೆನ ನಮಗೆ ಹೊರಗಡೆ ಜನ ಕೊಡ್ತಾರೆ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.